ಮಕ್ಕಳೇ ನಾನು ನಿಮ್ಮೆಲ್ಲರನ್ನೂ ನಮ್ಮ ದೇವರೂ ರಕ್ಷಕನೂ ಆಗಿರುವ ಈ ದಿನ ನಾವು ಧ್ಯಾನಿಸಲಿಕ್ಕಿರುವ ವಾಗ್ದಾನ ವಚನವು ಕೀರ್ತನೆಗಳು ಎಂಬತ್ತಾರು ಹತ್ತನೇ ವಚನದಲ್ಲಿದೆ ಫಾರ್ ಯು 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 ಆರ್ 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 ಗ್ರೇಟ್ ಗ್ರೇಟ್ ಡೀಡ್ಸ್ ಮೀನ್ಸ್ ದ ಗಾಡ್ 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 ಆಲ್ ಅಲೋನ್ ಮಹೋನ್ನತನು ಮಹತ್ ಕಾರ್ಯಗಳನ್ನು ನಡೆಸುವವನು ನೀನು ನೀನು ಅಂದರೆ ಸರ್ವಶಕ್ತನಾದ ದೇವರು ಹೌದು ದೇವರು ನೀನೊಬ್ಬನೇ ಡ್ಯೂ ಇಟ್ರಾನಮಿ ಚಾಪ್ಟರ್

ದೇವರು ಅನೇಕ ಮಹತ್ ಕಾರ್ಯಗಳನ್ನು ಅದ್ಭುತ ಕಾರ್ಯಗಳನ್ನು ಕಾರ್ಯಗಳನ್ನು ಬಹಳವಾಗಿ ಮಾಡಿದ್ದಾನೆ ಅನೇಕ ಮಹತ್ ಮಾಡಿದ ದೇವರು ನಿಮ್ಮ ಜೀವಿತದಲ್ಲಿಯೂ ಈ ಕಾರ್ಯಗಳನ್ನು ಮಾಡುವನು ಐ ಸಾಂಗ್ ಒನ್ ನಾಟ್ ಸೆವೆನ್ ವರ್ಸಸ್ ಮತ್ತು ದೇವರ ಕೃಪೆಗೋಸ್ಕರ ಮತ್ತು ಮಾನವರಿಗಾಗಿ ನಡೆಸಿದ ಅದ್ಭುತಗಳಿಗೋಸ್ಕರ ಕೊಂಡಾಡುವರು ವೆನ್ ಯು ಹ್ ಟು ಗಿವ್ ಟು ದಾರ್ಡ್

ಬಗ್ಗೆ ವಿಮೋಚನಾ ನೋಡುತ್ತೇವೆ ಟುಡೇ ಮೈ ಫ್ರೆಂಡ್ಸ್ ಈ ದಿನವೂ ನನ್ನ ಪ್ರಿಯ ಸ್ನೇಹಿತರೆ ನೀವು ದೇವರಿಂದ ಮಹತ್ ಕಾರ್ಯಗಳನ್ನು ಪಡೆಯಬಹುದು ಹಿ ಕ್ಯಾನ್ ಸೇವ್ ಯು ಫ್ರಮ್ ಆಲ್ ಯೋರ್ ಪ್ರಾಬ್ಲಮ್ ಎಲ್ಲ ತೊಂದರೆಗಳಿಂದ ನಿಮ್ಮನ್ನು ಕಾಪಾಡಬಲ್ಲನು. And you can receive wonderful things from the hands of God. ದೇವರ ಹಸ್ತದಿಂದ ಅದ್ಭುತಗಳನ್ನು ನೀವು ಪಡೆಯಬಹುದು. Shall we pray? ನಾವು ಪ್ರಾರ್ಥಿಸುವ Our precious heavenly father, thank you lord for your wonderful love and supplying all the needs of your children. ಅಮೂಲ್ಯವಾದ ಸ್ವರ್ಗೀಯ ತಂದೆಯೇ, ನೀನು ನಿನ್ನ ಜನರನ್ನು ಪ್ರೀತಿಸುವುದಕ್ಕಾಗಿ, ಅಗತ್ಯಗಳನ್ನು ಪೂರೈಸುವುದಕ್ಕಾಗಿ ಸ್ತೋತ್ರ. ಇಸ್ ಅಟ್ ಫಾದರ್ ಸಪ್ಲೈ ಇನ್ ಎ ಬ್ಯೂಟಿಫುಲ್ ವೇ ದೇವರೇ ನಿನ್ನ ಸಮ್ಮುಖದಲ್ಲಿ ಯಾರೆಲ್ಲ ಮೊರೆ ಇಡುತ್ತಿದ್ದಾರೋ ಅದ್ಭುತವಾಗಿ ಅವರ ಅಗತ್ಯಗಳನ್ನೆಲ್ಲ ಪೂರೈಸು ಎಂದು ಬಿಡುತ್ತೇನೆ ರೈಟ್ ನಾವ್ ಲೆಟ್ ಫ್ರಮ್ ಯೂ ಫಾದರ್ ಈಗಲೇ ಅವರಿಗೆ ಬೇಕಾದದ್ದನ್ನು ನಿನ್ನಿಂದ ಪಡೆದುಕೊಳ್ಳಲಿ ಗಿವ್ ದಮ್ ಎ ಗ್ರೇಟ್ಫುಲ್ ಹಾರ್ಟ್ ಕೃತಜ್ಞ ಹೃದಯವನ್ನು ಅವರಿಗೆ ದಯಪಾಲಿಸು. ಪ್ಲಸ್ ಅ ಮ ಅವರನ್ನು ಆಶೀರ್ವದಿಸು. ಜೀಸಸ್ ನೇಮ್ ಪ್ರೇ. ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ಆಮೆನ್. ಆಮೆನ್. ಮೈ ಡಿಯರ್ ಫ್ರೆಂಡ್ಸ್ ಐ ಆಮ್ ಎಕ್ಸೈಟೆಡ್ ಟು ಇನ್ವೈಟ್ ಯು ಟು आवर ಜೀಸಸ್ ಕಾಲ್ಸ್ ಅರುಣಾಚಲ ಪ್ರದೇಶ ಪ್ರೇಯ ಫೆಸ್ಟಿವಲ್. ಪ್ರಿಯ ಸ್ನೇಹಿತರೇ ಅರುಣಾಚಲ ಪ್ರದೇಶದಲ್ಲಿ ನಡೆಯಲಿರುವ ಪ್ರಾರ್ಥನಾ ಉತ್ಸವಕ್ಕೆ ನಿಮ್ಮನ್ನು ಆಹ್ವಾನಿಸಲು ಉತ್ಸುಕನಾಗಿದ್ದೇನೆ. ನವೆಂಬರ್ 8 ಅಂಡ್ ನೈನ್ ನವೆಂಬರ್ ಎಂಟು ಒಂಬತ್ತನೇ ಕೂಟದಲ್ಲಿ